ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ದೀಪಿಕಾ ಭಟ್. ಇವತ್ತು ನಾವು ಕುಂದಾಪುರದ ಹೊಸ ಅಂಗಡಿಯಲ್ಲಿರುವಂಥ ಒಂದು ಗುಡ್ಡದ ಮೇಲಿರುವ ಒಂದು ದೇವಸ್ಥಾನಕ್ಕೆ ಬಂದಿದ್ದೇವೆ.
ಮೆಟ್ಕಲ್ಗುಡ್ಡ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಉಡುಪಿಯಿಂದ ಬ್ರಹ್ಮಾವರ ಮೂಲಕ ಬಿದ್ಕಲ್ಕಟ್ಟೆ, ಸಿದ್ದಾಪುರ ಆಗಿ ಹೊಸ ಅಂಗಡಿಗೆ ಹೋಗಬೇಕು. ಆ ಹೊಸ ಅಂಗಡಿಯಲ್ಲೇ ಇರುವಂಥ ದೇವಸ್ಥಾನ ಇದು. ಕುಂದಾಪುರದ ಹೊಸ ಅಂಗಡಿ ಆಗ್ತದೆ ಊರಿನ ಹೆಸರು. ಉಡುಪಿಯಿಂದ ನಿಯರ್ ಬೈ ಸಿಕ್ಸ್ಟಿ ಕಿಲೋಮೀಟರ್ಸ್ ಆಗ್ತದೆ. ಸೊ ಒಂದೂವರೆ ಗಂಟೆ ಜರ್ನಿ ಇದೆ. ಹಾಗೆ ಇಲ್ಲಿ ಏನಂತ ಹೇಳಿದ್ರೆ ಒಂದು ಟೂ ಕಿಲೋಮೀಟರ್ಸ್ ನಡ್ಕೊಂಡೇ ಹೋಗಬೇಕು. ರೋಡ್ ಹೀಗೆ ಇದೆ. ಸೊ ರೋಡಲ್ಲಿ ಅಂದರೆ ವೆಹಿಕಲ್ಸ್ ಮೇಲ್ಗಡೆ ಹೋಗೋದಿಲ್ಲ. ಮಳೆಗಾಲ ಆದದ್ರಿಂದ ಸ್ವಲ್ಪ ಸ್ಕಿಡ್ ಆಗುತ್ತೆ ಅಂತ ಹೇಳಿ ಅದು ವೆಹಿಕಲ್ಸ್ ಹೋಗ್ತಾ ಇಲ್ಲ ಮೇಲ್ಗಡೆ. ಸೊ ಟೂ ಕಿಲೋಮೀಟರ್ಸ್ ನಾವು ನಡ್ಕೊಂಡೇ ಹೋಗಬೇಕಾಗ್ತದೆ. ಬಟ್ ವೆದರ್ ಚೆನ್ನಾಗಿದೆ, ಕೂಲ್ ಇದೆ. ತುಂಬ ಮಳೆ ಇತ್ತು ನಾವು ಹೋಗಬೇಕಾದ್ರೆ. ಸೊ ಮಳೆಯಲ್ಲಿ ಜೊತೆಯಲ್ಲಿ ಹೇಳಿದಾಗೆ ನಡ್ಕೊಂಡು ಕೂಲಾಗಿ ಹೋದ್ವಿ ನಾವು ಮೇಲೆ.
ಧೀಂ ತನಕ ಧಿಂ ಧನಕ ಧಿಂ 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 ಧೀಂ ತನಕ ಧಿಂ.
महागणपतिं श्रीमहागणपतिं मनसा स्मरामि महागणपतिं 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 मनसा स्मरामि.
ಸಾವಿರಾರು ವರ್ಷಗಳ ಇತಿಹಾಸ ಇರುವ ಈ ದೇವಸ್ಥಾನಕ್ಕೆ ಅಗಸ್ತ್ಯ ಮುನಿ ತಪಗೈದು ಶಿವನನ್ನು ಒಲಿಸಿಕೊಂಡಿರುವ ಪುರಾವೆಗಳು ದೊರೆತಿದೆ. ಈ ಮೆಟ್ಕಲ್ಗುಡ್ಡ ಮಹಾಗಣಪತಿ ದೇವಸ್ಥಾನವು ಒಂದು ಇತಿಹಾಸ ಪ್ರಸಿದ್ಧ ದೇವಾಲಯವಾಗಿದ್ದು, ಬೆಟ್ಟದ ಮೇಲಿರುವಂಥದ್ದು ಒಂದು ವಿಶೇಷವಾಗಿದೆ. ಯಾಕಂದರೆ ಇಲ್ಲಿಯ ವಾತಾವರಣವೂ ಕೂಡ ಹಾಗೆ. ಒಂದು ದಿನದ ಜಂಜಾಟದಿಂದ ಆಗೊಮ್ಮೆ ಈಗೊಮ್ಮೆ ಹೊರಬನ್ನಿ, ಬೆಟ್ಟ ಏರಿರಿ, ನಿಸರ್ಗದ ಮಧ್ಯೆ ಒಂದಿಷ್ಟು ಸಮಯ ಕಳೆಯಬೇಕಂದಾಗ ಇಂಥ ಪ್ಲೇಸಸ್ಗಳಿಗೆ ಬರಬೇಕು. ಯಾಕಂದರೆ ಹೀಗೆ ಬರೋದ್ರ.
ಹಾದಿಯಲಿ ಹೆಕ್ಕಿದ ನೆನಪಿನ ಪುಟ್ಟ ಜೋಳಿಗೆ ಬೆನ್ನಲ್ಲಿದೆ.
ಈ ಟ್ರಾವೆಲ್ ಮತ್ತು ಲೈಫ್ ಎರಡರಲ್ಲಿ ಒಂದು ತುಂಬ ಸಾಮ್ಯತೆ ಇದೆ ಅಲ್ವಾ? ನಾವು ಕಾಣದಿರೋ ಎಷ್ಟೋ ಕತೆಗಳು, ಅದ್ಭುತಗಳು, ವಿಚಿತ್ರಗಳು ಈ ಪ್ರಕೃತಿಯ ಪ್ರತಿಯೊಂದು ಜಾಗದಲ್ಲಿದೆ. ಮಾನವನು ಸೇರಿದಂತೆ ಸಕಲ ಜೀವಿಗಳು ಪ್ರಕೃತಿಯ ಒಂದು ಭಾಗವಾಗಿ ಸೃಷ್ಟಿಯಾಗಿದೆಯೇ ಹೊರತು ಮಾನವನಿಂದ ಪ್ರಕೃತಿ ಸೃಷ್ಟಿಯಾಗಿಲ್ಲ. ಈ ಪ್ರಕೃತಿಯ ಮಡಿಲಲ್ಲಿ ಪೀಸ್ ಆಫ್ ಮೈಂಡ್ ನಮಗಿರ್ತದೆ. ಹಾಗೆ ಸಂಪಾದಿಸು ಹಣದ ಜೊತೆಗೆ ನೆನಪುಗಳನ್ನು, ಹಾಗೆ ಸುತ್ತಾಡು ನೆನಪುಗಳ ಜೊತೆ ನೆಮ್ಮದಿ ಕೊಡೋ ಜಾಗಗಳನ್ನು. ಯಾಕೆಂದರೆ ಇರೋದು ಒಂದೇ ಜನ್ಮ, ಒಂದೇ ಜೀವನ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.